ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾನು ಹಾಗೆ ಒಂದು ಸ್ವಲ್ಪ ಫ್ರೀಯಾಗಿರಲಿಲ್ಲ. ನಂದು ಬ್ಲೌಸ್ ಆರ್ಡರ್ಸ್ ಅದು ಇದು, ಸೊ ಅದಕ್ಕಾಗಿ ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಒಂದು ಸ್ವಲ್ಪ ಖಾಲಿ ಆದೆ ಅಂತೇಳಿ ಹಾಗೆ ಒಂದು ಸ್ವಲ್ಪ ಲಾಗ್ ಮಾಡ್ತಾಯಿದ್ದೆ. ಇವತ್ತು ಅಮ್ಮ ಶಾಂಡ್ಗೆ ಹಾಕೋಣ ಅಂತೇಳಿ ಎಲ್ಲ ರೆಡಿ ಮಾಡಿಟ್ಟಿದ್ರು. ಸೊ ಬೆಳಗ್ಗೆ ಬೇಗ ಎದ್ದು ಅರ್ಶಿನ ನೀರು ಕುಡಿದು ಆಮೇಲೆ ಶಾಂಡ್ಗೆ ಹಾಕೋಕ್ಕೆ ಎಲ್ಲ ರೆಡಿ ಮಾಡಿಟ್ಟೆ. ಅದನ್ನೇ ರೆಡಿ ಮಾಡ್ತಾಯಿದ್ದೆ. ನಾನು ಡೈಲಿ ಅರ್ಶಿನ ನೀರೇ ಕುಡಿಯಲ್ಲ, ದಿನೇ ಒಂದೊಂದು ಥರ ನೀರು ಕುಡಿತಾ ಇರ್ತೀನಿ. ಒಂದಿನ ಬಿಸಿನೀರು, ಒಂದಿನ ಲೆಮನ್ ನೀರು, ಈ ಥರ ಬೇರೆ ಬೇರೆ ನೀರನ್ನು ದಿನಾಲೂ ಟ್ರೈ ಮಾಡ್ತಾ ಇರ್ತೀನಿ. ಒಂದೇ ಥರ ಕುಡಿಯೋಕ್ಕೆ ಬೋರ್ ಆಗುತ್ತೆ ಅಂಥೇಳಿ. ಬಟ್ ಬೆಳಗ್ಗೆ ಏನಾಗಲಿ ಒಂದು ಸ್ವಲ್ಪ ಬ್ರಷ್ ಮಾಡಿ ಬಿಸಿನೀರು ಕುಡಿಯೋದೇ ಅಭ್ಯಾಸ ನನಗೆ. ಹಾಗೆ ಕುಡಿದು ಇದನ್ನೆಲ್ಲ ರೆಡಿ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಅಮ್ಮ ಚಹಾ ಮಾಡ್ಕೊಂಬರ್ತೀನಿ ಅಂಥೇಳಿ ಅವರು ಕಾಫಿಯರೇ ಟೀಯರ್ ಮಾಡ್ಕೊಂಬರ್ತೀನಿ ಅಂತ ಹೋದರು. ಸೊ ಅಮ್ಮ ರೆಡಿ ಮಾಡ್ಕೊಂಬರೋದು ಒಂದು ಸ್ವಲ್ಪ ಲೇಟ್ ಆಯಿತು. ಸೊ ಅದಕ್ಕಾಗಿ ನಾನೇ ಎಲ್ಲ ತಟ್ಟೆಲ್ಲ ಹಾಸಿ ಸಂಡಿಗೆ ಹಾಕೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡೆ. ಅಷ್ಟರಲ್ಲಿ ಅಮ್ಮನೂ ಬರ್ತಾಯಿದ್ರು. ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಸುತ್ತ ಎಲ್ಲ ಕಲ್ಲು ಇಡಬೇಕು. ಇದೇ ಥರ ಹೋದ ಸಾರಿ ಇದ್ದ ಕಾರಣಕ್ಕಾಗಿ ಸಂಡಿಗೆ ಎಲ್ಲ ಹಾರಿ ಕೆಳಗೆ ಬಂದುಬಿಟ್ಟಿದ್ವು. ಸೊ ಹಾಗಾಗಿ ಇದೇ ಸಲ ಎಲ್ಲ ಸರಿಯಾಗಿ ಜೋಡಿಸ್ಬೇಕಂತೇಳಿ ಎಲ್ಲ ಕಲ್ಲು ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡೆ, ತಟ್ಟೆಲ್ಲ ಹಾಸಿ. ಹಾಗೆ ಸಂಡಿಗೆ ಹಿಟ್ಟು ಒಂದು ಸ್ವಲ್ಪ ಎಕ್ಸ್ಟ್ರಾ ಆಯಿತು ಅಂತೇಳಿ ಹಿಟ್ಟು ಏನು ಮಾಡೋದು ಅಂತೇಳಿ ಮತ್ತೆ ಒಂದು ಸಣ್ಣ ಬೋಗಣಿಯಲ್ಲಿ ಹಿಟ್ಟಾಕಿ ಅಮ್ಮ ರುಬ್ಬಿಟ್ಟಿದ್ರು. ಸಾಯಂಕಾಲನೇ ಹಿಟ್ಟು ಸಂಡಿಗೆ ಹಿಟ್ಟನ್ನು ಅಟ್ಟಿಟ್ಟಿರ್ತೀವಿ. ಸೊ ಮುಂಜಾನೆ ಎದ್ದ ತಕ್ಷಣ ಸಂಡಿಗೆ ಹಾಕಿಬಿಡೋದು ಅಷ್ಟೇ. ಎದ್ದ ತಕ್ಷಣ ಚಹಾ ಕುಡಿದು ಹಾಕ್ತಾಯಿದ್ದೆ. ಸೊ ಇವತ್ತು ಒಂದು ಸ್ವಲ್ಪ ಬೇಗ ಎದ್ದಿದ್ದೆ ಅಂಥೇಳಿ ಹಾಗೆ ಸೂರ್ಯನಿಗೆ ಕಾಫಿ ತೋರಿಸ್ತಾ ಹಾಗೆ ತೋರಿಸ್ತಾ ಒಂದು ಸ್ವಲ್ಪ ಕುಡಿತಾ ಇದ್ದೆ. ಒಂದು ಸ್ವಲ್ಪ ಇಬ್ಬನಿ ಜಾಸ್ತಿನೇ ಬಿದ್ದಿತ್ತು ಇವತ್ತು ಒಂದು ಸ್ವಲ್ಪ ಬೆಳಗ್ಗೆ. ಹಾಗೆ ಅಮ್ಮ ಬಂದು ಅದನ್ನು ಹಿಟ್ಟೆಲ್ಲ ಕಿವುಚಿ ಕೊಟ್ಟರು. ಹಾಗೆ ಕಿವುಚಿದ ಮೇಲೆ ಒಂದು ಸ್ವಲ್ಪ ತುಂಬಿಕೊಟ್ರು ಅವ್ರು ಒಂದು ಅರ್ಧ. ಆಮೇಲೆ ಅವ್ರು ಹೋದರು, ನಾನೇ ಒಬ್ಬಳೇ ಹಾಕಿದೆ. ಹಾಗೆ ಸ್ಪೂನ್ಲೆ ತುಂಬಿಕೊಂಡು ಈ ಥರ ಮಣಿ ಇತ್ತು, ಸೊ ಪಿಲ್ಲೆ ಇತ್ತು, ಅದಕ್ಕೆ ನಮ್ಮ ಸೈಡು ಪಿಲ್ಲೆ ಅಂತಾರೆ ಅದಕ್ಕೆ. ಆ ಪಿಲ್ಲೆಲೆ ಅದನ್ನ ಹಾಕಿ ಸಂಡಿಗೆ ಮಣಿ ಹಾಕಿ ಸಂಡಿಗೆಲಿ ಹಿಟ್ಟು ತುಂಬಿಕೊಡ್ತಾಯಿದ್ರು. ಸೊ ನಾ ಹಾಕ್ತಾಯಿದ್ದೆ. ನಂಗೆ ಯಾಕೋ ಆ ಚಿಕ್ಕ ಬೋಗಣಿಯಲ್ಲಿ ಹಾಕಿರೋ ಹಿಟ್ಟು ಯಾಕೋ ಒಂದು ಸ್ವಲ್ಪ ಸರಿ ಅನ್ನಿಸ್ತಾ ಇದ್ದಿಲ್ಲ, ಅದೇ ಟೇಸ್ಟ್ ಬೇರೆ ಬರ್ತಾಯಿತ್ತು. ಈ ದೊಡ್ಡ ಬೋಗಣಿಯಲ್ಲಿ ಹಾಕಿರೋ ಹಿಟ್ಟೇ ಬೇರೆ ಟೇಸ್ಟ್ ಬರ್ತಾಯಿತ್ತು. ಸೊ ಅದನ್ನೇ ಹೇಳ್ತಾ ಇದ್ದೆ ನಮ್ಮಮ್ಮನಿಗೆ, ಅದು ಸರಿಯಾಗಿ ತಿರುಗೋಕೆ ಗಾವಾಗಲಿಲ್ಲ. ಸೊ ಅದಕ್ಕಾಗಿ ಅದು ಏನಾದರೂ ಆಗಿರ್ಬೋದು ಅಂಥೇಳಿ ಅದನ್ನು ಸಪ್ರೇಟಾಗಿ ಇಟ್ಟಿದ್ವಿ. ಹಾಗೆ ಅದನ್ನ ಸಪ್ರೇಟಾಗಿಯೇ ಸಂಡಿಗೆ ಹಾಕಿದ್ವಿ.
ಶಾಂಡ್ಗೆನ ತುಂಬ ಚಿಕ್ಕ ಚಿಕ್ಕದಾಗಿ ಗಾಲಿ ಹಾಕ್ತಾಯಿದ್ವಿ. ಸೊ ಅದು ಕರ್ದ ತಕ್ಷಣ ಜಾಸ್ತಿ ಜಾಸ್ತಿ ಆಗುತ್ತಲ್ಲ, ಸೊ ಅದಕ್ಕೆ ಅಂಥೇಳಿ ಸುಮ್ಮ ಚಿಕ್ಕ ಚಿಕ್ಕದಾಗಿರೋ ನಾಲ್ಕು ರೌಂಡ್ ಆಗ್ತಿರೋ ಗಾಲಿಯನ್ನು ಹಾಕ್ತಾಯಿದ್ವಿ. ಹಾಗೆ ಈ ಪ್ರತಿ ವರ್ಷ ಈ ಶಾಂಡ್ಗೆ ಹಾಕೋದಂದರೆ ತುಂಬಾ ಕಷ್ಟ ಬಿಸಿಲಲ್ಲಿ. ಹಾಗೆ ಬೆಳಗ್ಗೆ ಬೇಗ ಎದ್ದ ಹಾಕ್ತೀವಿ, ಬಟ್ ಆಮೇಲೆ ಬಿಸಿಲು ಹಾಕ್ತಾ ಹಾಕ್ತಾ ಬಿಸಿಲಾಗುತ್ತೆ ಅಲ್ಲ, ಸೊ ತುಂಬಾ ಸುಸ್ತಾಗುತ್ತೆ ಅದನ್ನು ಹಾಕೋದ್ರಷ್ಟರಲ್ಲಿ. ನಾನು ಮತ್ತು ನಮ್ಮಮ್ಮ ಬೆಳಗ್ಗೆ ಶಾಂಡ್ಗೆ ಹಾಕೋಕ್ಕೆ 8 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ. 8 ಗಂಟೆಯಿಂದ 9:30 ತನಕ ಹಾಕಿದ್ವಿ ಇಷ್ಟೇ ಶಾಂಡ್ಗೆಯನ್ನು. ನಾನು ನಮ್ಮಮ್ಮ ಹೋದರು, ಸೊ ನಾವು ಒಬ್ಬಳೇ ಹಾಕಿದ್ದೆ ಅಂಥೇಳಿ ಸ್ವಲ್ಪ ಲೇಟ್ ಆಯಿತು ಶಾಂಡ್ಗೆ ಹಾಕೋದು. ಹಾಗೆ ಒಂದು ಸ್ವಲ್ಪ ಎದ್ಮೇಲೆ ಮಧ್ಯಾಹ್ನ ನಮ್ಮ ತಂದೆಯವರು ಪಪ್ಪಾಯ ಕಟ್ ಮಾಡಿಕೊಟ್ರು. ಅದನ್ನೇ ಅಷ್ಟು ಕೂತ್ಕೊಂಡು ಪಪ್ಪಾಯ ಕಟ್ ಮಾಡ್ಕೊಂಡು ತಿಂದ್ವಿ. ನಾನು, ನಮ್ಮಪ್ಪ, ನಮ್ಮಮ್ಮ, ನಮ್ಮಣ್ಣ ಅದು 3 ಜನ ಕೂತ್ಕೊಂಡು, 4 ಜನ ಕೂತ್ಕೊಂಡು. ಹಾಗೆ ಒಂದು ಸ್ವಲ್ಪ ಸಾಯಂಕಾಲ 4 ಗಂಟೆ ಅದು ಆದ ತಕ್ಷಣ ನಮ್ಮ ತಂದೆ ಹಾಗಲಕಾಯನ್ನು ಕೀಳಬೇಕು ಮಾರ್ಕೆಟ್ಗೆ ಒಯ್ಯೋಕ್ಕೆ ಅಂಥೇಳಿ, ಸೌದಾಕ್ಕೆ ಬೆಳಗ್ಗೆ ಬೇಗ ಹೋಗ್ಬೇಕಂತ ಹೇಳಿ ಸಾಯಂಕಾಲನೇ ಹಾಗಲಕಾಯಿ ಆಗಲಿ ಯಾವುದೇ ತರಕಾರಿ ಆಗಲಿ ಸಾಯಂಕಾಲನೇ ಕಟ್ ಮಾಡಿಡ್ತಾರೆ ನಮ್ಮ ಕಡೆ. ಬೇಗ ಸೌದಾಕ್ಕೆ 7 ಅಥವಾ 8 ಗಂಟೆ ಅಷ್ಟರಲ್ಲಿ ಸೌದಾಕ್ಕೆ ಹೋಗಬೇಕು. ಅಷ್ಟರಲ್ಲೇ ಎಲ್ಲ ಕಟ್ ಮಾಡಿ ಎಲ್ಲ ತರಕಾರಿನ ಜೋಡಿಸ್ಕೊಂಡು ಕಟ್ಕೊಂಡು ಹೋಗಬೇಕಾದ್ರೆ ಲೇಟ್ ಆಗುತ್ತೆ. ಸೊ ಅದಕ್ಕೆ ಸಾಯಂಕಾಲನೇ ಕಟ್ ಮಾಡಿ ಇಡ್ತಾರೆ ನಮ್ಮ ಕಡೆ ಎಲ್ಲ. ಹಾಗೆ ಹಾಗಲಕಾಯಿ ಸ್ವಲ್ಪ ನೀರಿಲ್ಲದೆ ಕಾರಣ ಎಲ್ಲ ಹಣ್ಣಾಗಿ ಕೆಟ್ಟಿದ್ವು. ಹಾಗೆ ಒಂದು ಸ್ವಲ್ಪ ಅಲ್ಲಿ ಒಂದು ಗಿಡ ಕಡ್ದಿದ್ರು, ಅದಕ್ಕೆ ಎಲ್ಲ ಗೆದ್ದಲು ಹತ್ಕೊಂಡಿತ್ತು. ಸೊ ಅದು ನೋಡೋಕ್ಕೆ ಒಂಥರ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು, ಎಲ್ಲ ಮಣ್ಣು ಹಚ್ಚಿರೋ ಥರ ಕಾಣ್ತಾ ಇತ್ತು. ಅದನ್ನೇ ನೋಡಿಕೊಂಡು ವಿಡಿಯೋ ಮಾಡ್ತಾ ಇದ್ದೆ. ಇದು ಏನಂತ ನನಗೂ ಸ್ಟಾರ್ಟಿಂಗ್ ಗೊತ್ತಾಗಲಿಲ್ಲ. ನಮ್ಮ ತಂದೆಯವ್ರು ಹೇಳಿದರು ಅದು ಗೆದ್ದಲು ಅಂಥೇಳಿ. ಅದು ಸಾಯಂಕಾಲ ಆದ ತಕ್ಷಣ ಎಲ್ಲ ಗೆದ್ದಲು ಬಂದು ಎಲ್ಲ ಆ ಮರವನ್ನು ಸುತ್ತಕೊಳ್ಳುತ್ತೆ. ಆಮೇಲೆ ಮುಂಜಾನೆ ಆದಮೇಲೆ ಅದೆಲ್ಲ ಒಣಗಿರುತ್ತೆ. ಸೊ ಮತ್ತೆ ಸಾಯಂಕಾಲ ಆದರೆ ಮತ್ತೆಲ್ಲ ಗೆದ್ದಲು ಕಟ್ಟೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಹಾಗೆ ಸನ್ಸೆಟ್ ನೋಡಿಕೊಂಡು ಮನೆಗೆ ಬಂದ್ವಿ, ತರಕಾರಿ ಎಲ್ಲ ಕಟ್ ಮಾಡಿಕೊಂಡು. ಹಾಗೆ ಇನ್ನೊಂದು ತೋರಿಸ್ಬೇಕು ನಿಮಗೆ. ಇವಾಗ ಔಡಲ್ ಬೀಜ ಅನ್ನೋದು ತುಂಬಾ ರೇಯರ್ ಆಗಿಬಿಟ್ಟಿದೆ, ನೋಡೋಕ್ಕೆ ಸಿಗ್ತಾ ಇಲ್ಲ. ನಾನು ನೋಡೇ ಇದ್ದಿದ್ದಿಲ್ಲ ನಮ್ಮ ಮನೆಯಿಂದೆ ಇರೋವಂಥ ಔಡಲ್ ಬೀಜನ. ಹಾಗೆ ತೆಗೆದು ನೋಡ್ತಾಯಿದ್ದೆ. ಚಿಕ್ಕ ವಯಸ್ಸಿನಲ್ಲಿ ತುಂಬಾ ಅವಾಗ ಕಿತ್ಕೊಂಡು ಎಣ್ಣೆ ಮಾಡೋದು ಇದು ಮಾಡೋದು ಮಾಡ್ತಾಯಿದ್ರು. ಸೊ ಅದನ್ನೇ ಯಾವ ಥರ ಇದಾಗುತ್ತೆ ಅಂಥೇಳಿ ತುಂಬ ದಿನ ಆಗಿತ್ತು ನೋಡಿ. ಸೊ ಅದನ್ನೇ ನೋಡ್ತಾ ಇದ್ದೆ. ಹಾಗೆ